ಇಷ್ಟ ಪಷ್ಟ ಎಲ್ಲ ಏನಿಲ್ಲ ನಮ್ಗೆ, ಸಿಕ್ಕಿದ್ನ ತಿಂತಾ ಇರ್ತೀವಿ. ಉಪವಾಸದ ಅಭ್ಯಾಸನಲ್ಲ ನಮ್ಗೆ.
ಪುನೀತ್ ಸರ್ಗೆ ಹೋಗಿ ಹೇಳ್ದೆ, ಸರ್ ನಿಮ್ಮ ಫಾದರ್ ಮದರ್ ನೋಡ್ಬೇಕಂತೆ ಸರ್, ನಿಮ್ಮ ಜೊತೆ ಏನೋ ಮಾತಾಡ್ಬೇಕು, ನಡೀರಿ ಜಾಧವ್ ಅಂತಂದ್ರೆ ಅಲ್ಲಿ ನೋಡಿ ಅಲ್ಲೇ ಇದ್ರು, ಇಲ್ಲೇ ಅವರೇ ಸರ್ ಅಂತಂದೆ. ಏನು ಅಂತಂದ್ರೆ ಅನಾಥ ಮಕ್ಕಳು ಇಲ್ಲಿ ಇರ್ತಾರೆ, ಎಲ್ಲ ಚಿಕ್ಕ ಚಿಕ್ಕ ಹೆಣ್ಮಕ್ಳುಗಳು ಇರೋದು ಇಲ್ಲಿ, ಒಂದೇ ಒಂದು ಸ್ಟವ್, ಒಂದೇ ಒಂದು ಸಿಲಿಂಡರ್ ಇರೋದು, ಏನಾದ್ರು ಮಾಡಿ ಸರ್. ಆಯ್ತು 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 ನೋಡ್ಬಿಡ್ದೆ ಸರ್. ನಂಬುದ್ರೆ ನಂಬಿ ಬಿಟ್ರೆ ಬಿಡಿ, ಎರಡು ದೊಡ್ಡ ಸಿಲಿಂಡ್ರು, ಎರಡು ಸ್ಟವ್, 35 ಮೂಟೆ ಅಕ್ಕಿ ಇತ್ತು ಸರ್ ಆಲ್ರೆಡಿ ಅಲ್ಲಿ. ಕೈ ಮುಗಿತಾವ್ ಸರ್ ನಮಗೆ, ಪ್ರಾಮಿಸ್ ಮಾಡಿ ಯಾರಿಗೂ ಹೇಳಲ್ಲ ಅಂತ, ಪ್ರಾಮಿಸ್ ಮಾಡಿ ಯಾರಿಗೂ ಹೇಳಲ್ಲ ಅಂತ ಅಂತ.
ಬಟ್ ಅಪ್ಪು ಅಲ್ಲಿ ಏನಂದರೆ, he never used to talk about anybody else. ನಾವೇ ಪಕ್ಕದಲ್ಲಿ ಏನಂದರೆ ಯಾರ ಬಗ್ಗೆ ಮಾತಾಡ್ತಾ ಇದ್ರೆ ಮತ್ತೆ ಸೈಲೆಂಟಾಗಿ ಜರ್ಕೊಂಡು ಹೊಟ್ಟೋಗ್ಬಿಡೋರು, ನಮಗೆ ಬೇಡ ಆ ವಿಷಯ ಅನ್ನೋ ಹತ್ರ. That was his character.
ತುಂಬಾ ರೇರ್ ಕ್ಯಾರೆಕ್ಟರ್ ಅನ್ಸುತ್ತೆ ಇಂಡಸ್ಟ್ರಿನಲ್ಲಿ.
ಅದು ಅವ್ರ ಗುಣ ಅದು.
ಬಹುಶಃ ನನಗೆ ಗೊತ್ತಿರೋ ಹಾಗೆ ಯಾವ ವಿಚಾರದಲ್ಲೂ ಎಲ್ಲೂ ಕೆಟ್ಟವರೇ ಆಗದೆ ಯಾವುದಕ್ಕೂ ಸ್ಕ್ಯಾಂಡಲ್ ಸಿಗಾಕೊಂದೇ ಇರೋಂಥ ಏಕೈಕ ವ್ಯಕ್ತಿ ಅನ್ಸುತ್ತೆ. ಇಲ್ಲಿ ನಮಗೆ ಸ್ವಲ್ಪ ಉರಿಯತ್ತೆ, ಏನಾ ನಮ್ಮ ಹೆಸರು ಎಲ್ಲ ಕಡೆ ಬರುತ್ತೆ, ನಿಮ್ಗೆ ಯಾಕೆ ಬರ್ತಾ ಇಲ್ಲ, ನಿಮ್ಮದು ಸ್ವಲ್ಪ ಸೇರ್ಪಡೆ ಆದರೆ ಅಟ್ಲೀಸ್ಟ್ ಬ್ಯಾಲೆನ್ಸ್ ಆಗುತ್ತೆ ಲೈಫ್ ಅಂದ್ಬಿಟ್ಟು ಅಂತ. Genuinely is very sweet and he doesn't get involved in anything.
ಬಹುಶಃ ಅದು ನಮ್ಮ ಜೀವನದಲ್ಲಿ ದೊಡ್ಡ ರೀತಿ ಪರಿಣಾಮ ಬೀರಿದೆ. ಇನ್ನೊಬ್ಬರನ್ನ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು, ಒಬ್ಬರು ನೋಡಿದ್ರೆ ಮತ್ತೊಂದ್ಸಲಿ ಅವ್ರನ್ನ ನೋಡಿದಾಗ ಅವ್ರು ನಮ್ಮನ್ನ ಇಷ್ಟಪಡ್ಬೇಕು. ಹಾಗಂತ ಇಲ್ಲಿ ಆಕ್ಟ್ ಮಾಡೋದು ಬೇಕಾಗಿಲ್ಲ, ಒಳ್ಳೆಯವರಾಗಿರ್ಬೇಕಷ್ಟೇ.
Anjaniputra ಮಾಡ್ತಿದ್ವಿ ಅಪ್ಪು ಸರ್ ಜೊತೆ. ಆಗ ಒಂದು ಶಾರ್ಟು ಸರ್ಗ ತುಂಬಾ ಇಷ್ಟ ಆಯ್ತು. ಆ ಹುಡುಗ ತುಂಬಾ ಚೆನ್ನಾಗಿ ಮಾಡ್ತಾನೆ ಸುದಿ ಅಂತೇಳಿ ನನ್ಗೊಂದು ಗ್ಲಾಸ್ ಪ್ರೆಸೆಂಟ್ ಮಾಡಿದ್ರು ಸರ್, ಓಕ್ಲೆ ಗ್ಲಾಸು ಅಪ್ಪು ಸರ್. ಅವ್ರ ತಲ್ಲೇ ಯಾರೋ ಹೇಳಿ ತರಿಸಿ ಕೊಟ್ಟರು ಸರ್. ನಾನು ಆಮೇಲೆ ಇಲ್ಲಿ ಬಂದು ನೆಟ್ಟಲ್ಲೆಲ್ಲ ಒಡೆದು ಚೆಕ್ ಮಾಡಿದೆ ಸರ್, 42,000 ರೂಪಾಯಿ ಗ್ಲಾಸು ಸರ್ ಓಕ್ಲೆದು. ಯಾವುದು ಇಟಾಲಿಯನ್ ಇದು ಸರ್, ಇಂಡಿಯಾಗೆ ಇಲ್ವೇ ಇಲ್ಲ ಅದು. ಆ ಗ್ಲಾಸು ಇಟಲಿಲಿ ಸೇಲ್ ಮಾಡುವಂಥದ್ದು ಯಾವುದೋ ಗ್ಲಾಸ್, ಅದು ಇಂಡಿಯಾಗೆ ಇಲ್ಲ, ಅದು ಇಲ್ಲಿ ಸಿಗೋದೇ ಇಲ್ಲ. ಆ ಥರದ್ದೊಂದು ಗ್ಲಾಸ್ ಕೊಟ್ಟರು. ಅದನ್ನ ಎತ್ಕೊಂಡೋಗಿ ಹಂಗೆ ದೇವ್ರ ಮನೆ ಇಟ್ಬಿಟ್ಟಿನಿ ಸರ್, ಅಪ್ಪು ಸರ್ ಕೊಟ್ಟಿದ್ದು ಅಂತ. ಒಂದೆರಡು ಸತಿ ತುಂಬ ಇಂಪಾರ್ಟೆಂಟ್ ಜಾಗಕ್ಕೆ ಹಾಕೊಂಡು ಹೋಗಿದ್ದೀನಿ, ಅದೇನಾರು ಆಗ್ಬಿಟ್ರೆ ಅಂತ ತುಂಬ ಕೇರ್ಫುಲ್ ಆಗಿ ಅದನ್ನ ಕಾಪಾಡ್ಕೊಂಡ್ ಬಂದಿದ್ದೀನಿ.
Thank you. ಇವ್ರದನ್ನ ವಿಡಿಯೋ ಕಳಿಸ್ಕೊಟ್ಟಿದ್ದು, ಆ ಸ್ಟಂಟ್ ಮಾಡ್ತಾರಲ್ಲ. ಓಕೆ, ವೆರಿ ನೈಸ್, ಚೆನ್ನಾಗಿ ಮಾಡ್ತೀರಾ ಸ್ಟಂಟ್ಸ್. ನಾ ವಿಡಿಯೋ ಎಲ್ಲ ನೋಡಿದ್ದೀನಿ. Beautiful, very very nice, thank you.
ಮಳೆ ಬಂದ್ರೆ ಮನೆಯೆಲ್ಲ ಸೋರುತ್ತೆ ಸರ್.
Okay, ಅದನ್ನ ಇದನ್ನ ಬಿಡ್ಲಿ, ಇದನ್ನ ಬಿಟ್ಟು ನಾನು ಬೇರೆ ಸಾರಿ, ಅದನ್ನೆಲ್ಲ ಹೇಳಂಗಿಲ್ಲ. ಮಾತಾಡ್ಬೇಕಾದ್ರೆ ಆಫ್ ಮಾಡಿ.
ಹೊಸ ಬೆಳಕೊಂದು ಹೊಸಿಲಿಗೆ ಬಂದು
ಗೆಸ್ಟ್ ಹೌಸ್ ಇದೆ, ಆ ಗೆಸ್ಟ್ ಹೌಸ್ ಅಲ್ಲಿ ಶೂಟಿಂಗ್ ನಡೀತಾ ಇತ್ತು. ಆಕ್ಚುಲಿ ಅದೇ DC ಮನೆ ಅಂತ ಮಾಡ್ಕೊಂಡಿದ್ದು. ಆ ಮನೇಲಿ ಶೂಟಿಂಗ್ ನಡಿಬೇಕಿದ್ರೆ ಬೆಳಗ್ಗೆ ಅವರು ಸೆಟ್ಟಿಗೆ ಬಂದ ತಕ್ಷಣ ಒಂದ್ 4 ಜನ ಹೆಂಗಸರು ಬರ್ತಾರೆ, ಅನಾಥಾಶ್ರಮದವ್ರು ಅವರು. ಅವ್ರು ಬಂದ್ಬಿಟ್ಟು ಅಪ್ಪು ಸರ್ ಹತ್ರ ಮಾತಾಡಿ ಅವ್ರು ಮಾತಾಡಿಸ್ತಾರೆ, ಹೇಳಿಮ್ಮ ಅಂತ ಹೇಳ್ಬಿಟ್ಟು, ನಾವು ಒಂದು ಅನಾಥಾಶ್ರಮ ನಡೆಸ್ತೀವಿ, ಈ ತರ ಮಕ್ಳುಗಳಿದ್ದಾರೆ ಸರ್, ನಿಮ್ಮನ್ನ ನೋಡ್ಬೇಕು ಅಂತ ಇಷ್ಟಪಡ್ತಿದ್ದಾರೆ, ದಯವಿಟ್ಟು ಫ್ರೀ ಆದ್ರೆ ಬಂದು ಹೋಗಿ, ಬರ್ತೀನಿ ಅಂತಂದ್ರು. ನಾವು ಸೆಟ್ಟಲ್ಲಿ ಇದ್ವಿ, ನೋಡ್ಕೊಂಡು ನೋಡ್ತಿರ್ತೀವಲ್ಲ ಅಂತಂದ್ರು. ಅದಾದ್ಮೇಲೆ ಸಂಜೆ ಪ್ಯಾಕಪ್ ಆಗೋದ್ರೊಳಗಡೆ ಮೇಕಪ್ ಎಲ್ಲ ತೆಗೆದ್ಬಿಟ್ಟು ಬಂದ್ರು. ಸರಿ ಹೊರಡೋಣ ಅಂತಂದ್ರು. ಎಲ್ಲಿಗೆ? ಅನಾಥಾಶ್ರಮಕ್ಕೆ, ಮಕ್ಳಿರ್ತಾರಲ್ಲ ಅಲ್ಲಿಗೆ. ಬಂತಾ ಅಂದ್ರು ಅವರು. ಒಂದು ವ್ಯಾನ್ ಬಂತು. ಆ ವ್ಯಾನಲ್ಲಿ ನಾನು ನೋಡಿರುವಂಥದ್ದು, ಆ ವ್ಯಾನಲ್ಲಿ ಥ್ರೋಬಾಲು, ವಾಲಿಬಾಲು, ಕ್ರಿಕೆಟು, ಬ್ಯಾಟ್ಗಳು, ವಿಕೆಟ್ಗಳು, ಆ ಶಟ್ಲ್ ಕಾಕಾಡೋದಕ್ಕೆ ನಟ್ಗಳು ಕಟ್ತಾರೆ, ನಟ್ಗಳು ಎಲ್ಲ ವ್ಯಾನ್ ತುಂಬಾ. ಯಾಕಂದ್ರೆ ಅವ್ರು ಅನಾಥಾಶ್ರಮಕ್ಕೆ ಹೋಗ್ಬಿಟ್ಟು ಮಕ್ಕಳನ್ನ ಮಾತಾಡ್ಸ್ಕೊ ಬಂದಿರಾಗದು. ಆದ್ರೆ ಅವ್ರು ಕರೆದೋದ್ರು, ಇವ್ರು ಬರ್ತೀನಿ ಅಂದ್ರು. ಆದ್ರೆ ಬಂತ ಅಂದ್ರು. ಏನ್ ಬಂತ ಅಂತಂದ್ರೆ ಅಲ್ಲಿ ನೋಡಿದ್ರೆ ಲೋಡಲ್ಲಿ ಮಕ್ಳಿಗೆ ಬೇಕಾಗಿರೋ ಪ್ರತಿಯೊಂದು ಆಟ ಸಾಮಾನು ಆ ಗಾಡಿಲಿದೆ. ಕಾರ್ ಮುಂದೆ ಹೋಯ್ತು, ಹಿಂದೆಗಡೆ ವ್ಯಾನ್ ಹೋಯ್ತು. ಸೊ ಅದಕ್ಕೆ ತಾನೇ ತರ ದೇವತಾ ಮನುಷ್ಯ ಅವರು, ಅಪ್ಪಾಜಿ ಇವರು ಅದೇ ಸಾಲಿಗೆ.
ರಾಜಕೀಯಕ್ಕೆ ಗೀತಾ ಶಿವರಾಜ್ಕುಮಾರ್ ಎಂಟ್ರಿ ಕೊಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಕೊಡಕ್ ನಾನು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ಬಟ್ ಆದರೂ ಅತ್ತಿಗೆ ಅವರು ಪಾಲಿಟಿಕ್ಸ್ ನಿಲ್ತಾ ಇದ್ದಾರೆ. ಬಟ್ ಅದು ಅವ್ರ ಫ್ಯಾಮಿಲಿ ವಿಚಾರ. ಮೊದಲನೇದಾಗಿ ನಾನು ಅವ್ರಿಗೆ ವಿಶ್ ಮಾಡ್ತೀನಿ. ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ನಮ್ಮ ಕುಟುಂಬಕ್ಕೂ ಪಾಲಿಟಿಕ್ಸ್ಗೂ ದೂರ. ನಾವಂತೂ ಪಾಲಿಟಿಕ್ಸ್ಗೆ ಇಳಿಯಲ್ಲ. ಸೊ ಅವ್ರ ಇಚ್ಛೆಯಿಂದ ಅವ್ರು ಇಳಿದಿದ್ದಾರೆ. ಬಟ್ ನೋ ಪ್ರಾಬ್ಲಮ್, ಇದು I think ಅವರವರ ಇಂಡಿವಿಜುವಲ್.
ಭಾರತ ದೇಶದ ಇತಿಹಾಸದಲ್ಲೇ ಗಾಂಧೀಜಿಯವರು ತೀರ್ಕೊಂಡಾಗ 18 ಲಕ್ಷ ಜನ ಸೇರಿದ್ದೇ ಅತಿ ಅಧಿಕ ದಾಖಲೆಯಾಗಿದ್ರೆ, ಪುನೀತ್ ರಾಜ್ಕುಮಾರ್ ಅವರು ನಮ್ಮ ನಗರದಾಗ 30 ಲಕ್ಷಕ್ಕೂ ಹೆಚ್ಚು ಜನ ಅವರ ಅಂತಿಮ ದರ್ಶನ ಪಡೆದಿರ್ತಕ್ಕಂಥದ್ದು. ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಭೂಮಿಯನ್ನ, ಸಮಾಧಿಯನ್ನ ವೀಕ್ಷಣೆ ಮಾಡಲಿಕ್ಕೆ 2021ರ ಅಕ್ಟೋಬರ್ 29ರಿಂದ 2022ರ ಅಕ್ಟೋಬರ್ 30ರವರೆಗೆ ಒಂದು ವರ್ಷಗಳ ಅವಧಿಯಲ್ಲಿ ನಂದಿನಿ ಪೊಲೀಸ್ ಠಾಣೆಯಲ್ಲಿ ಸಿಬ್ಬಂದಿ ವರ್ಗ ದಾಖಲಿಸಿರ್ತಕ್ಕಂಥ ದಾಖಲೆಗಳ ಪ್ರಕಾರ 45,37,136 ಜನ ಅವರ ಒಂದು ವರ್ಷದ ಸಮಾಧಿಗೆ ವೀಕ್ಷಣೆ ಮಾಡಿದ್ದಾರೆ.